ಏನಕ್ಕೆ ಗೋರಿಕಾಯಿ, ಹೆಸರು ಕಾಳು, ತೊಗರಿಬೇಳೆ ಆಯ್ತು ಅನ್ಕೊಂಡು ಬಿಡು ಕಣ್ಣು. Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿನ್ನ ಮಲ್ಕೊಂಡಿದ್ದೀನಿ ನೋಡಿ. ಟೈಮ್ ಬಂದು ಇವಾಗ ಎಷ್ಟಾಯ್ತು ಗೊತ್ತಾ? ಏಳು ಗಂಟೆ ಆಯಿತು. ಇನ್ನು ಎದ್ದೇ ಇಲ್ಲ, ಮಲ್ಕೊಂಡಿದ್ದೀನಿ. ಯಾಕೋ ಗಂಟ್ಲೇ ಚೇಂಜ್ ಆಗಿಬಿಟ್ಟೈತೆ, ಕೆಮ್ಮು ಬರ್ತೈತೆ. ಇವತ್ತು ಸಂಡೇ. ನೆನ್ನೆ ನೈಟ್ ಗೋರಿಕಾಯಿ ಬಸ್ಸಾರು ಮಾಡಿದ್ದೆ, ಅದು ವಿಡಿಯೋನೇ ಮಾಡಲಿಲ್ಲ ನಾನು. ಊಟ ಮಾಡಿ ಮಲ್ಕೊಂಡ್ಬಿಟ್ಟೆ ನೋಡಿ. ಗಂಟ್ಲೇ ಚೇಂಜ್ ಆಗಿಬಿಟ್ಟೈತೆ, ಒಂಥರ ಚಳಿ ಚಳಿ. ಅದಕ್ಕೆ ಇನ್ನೂ ಎದ್ದೇ ಇಲ್ಲ, ಮಲ್ಕೊಂಡೇ ಇದ್ದೀನಿ. ನನ್ನ ಮಗಳಿಗೆ ಹೇಳಿದ್ದೀನಿ ಬಿಸಿ ನೀರು ಕಾಯಿಸ್ಕೊಡು ಕುಡಿಯೋಕ್ಕೆ ಅಂತ ಹೇಳಿ. ಇವಾಗ ಬಿಸಿ ನೀರು ತರ್ತಾಳೆ. ಬಿಸಿ ನೀರು ತಂದು ಕುಡಿದ್ಬಿಟ್ಟು ಆಮೇಲೆ ಎದ್ದೋಳೋದು. ಇವತ್ತೇನು ತಿಂಡಿ ಇಲ್ಲ, ಸಾಂಬಾರು ಐತೆ, ಅದಕ್ಕೆ ಅನ್ನ ಮಾಡಿಕೊಂಡ್ರೆ ಆಯಿತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನಕ್ಕೆ ಗಂಟ್ಲು ಚೇಂಜ್ ಆಯ್ತು ಅಂತ ಗೊತ್ತಿಲ್ಲ, ಒಂಥರ ಕರ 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 ಅಂತ ಅನ್ನಿಸ್ತೈತೆ. ಚಿಂಟು, ಚಿಂಟು, ಬಿಸಿ ನೀರು. ನನ್ನ ಮಗಳಿಗೆ ದಿನ ಹೇಳ್ಬೇಕು ಬಿಸಿ ನೀರು ತಂದು ಕೊಡು ಅಂತ, ಇಲ್ಲಾಂದರೆ ತಂದೇ ಕೊಡಲ್ಲ ಅವಳು. ನನಗೆ ಬೆಳಿಗ್ಗೆ ಎದ್ದರೆ ಬಿಸಿ ನೀರು ಕುಡಿದ್ರೇ ಸಮಾಧಾನ. ಒಂದೊಂದು ದಿನ ಕುಡಿಯೋಕ್ಕೆ ಆಗ್ತಾ ಇಲ್ಲ, ಯಾಕೆಂದರೆ ಅವಳು ಎದ್ದೊಳೋದು ಇಲ್ಲ, ಕಾಯಿಸ್ಕೊಡೋದು ಇಲ್ಲ. ಹೇಳ್ತಾ ಇದ್ದರೆ ಕಾಯಿಸ್ಕೊಡ್ತಾಳೆ, ಇಲ್ಲ ಅಂದರೆ ಇಲ್ಲ. ಯಾಕೋ ಕೆಮ್ಮು ಬರ್ತಾಯಿತ್ತು. ತುಳಸಿ ಗಿಡಕ್ಕೆ ಎರಡು ಸೈಡ್ ಪೈಂಟ್ ಮಾಡಿದ್ನಲ್ಲ, ಅದನ್ನ ಎರಡು ಸೈಡ್ ಪೈಂಟ್ ಮಾಡಬೇಕು. ನಿನ್ನೆ ಮಾಡೋಣ ಅಂತ ಅಂದ್ಕೊಂಡೆ, ಮಳೆ ಬಂದ್ಬಿಡ್ತು. ಇವತ್ತು ಮಾಡಬೇಕು. ಚಿಂಟೋ ಎದ್ದ? ಚಿಂಟೋ, ಚಿಂಟೋ, ಎಷ್ಟು ಸತಿ ಕರೆದ್ರೂ ಎದ್ದೋಳಲ್ಲ ನೋಡಿ.
ಇರಮ್ಮ, ನಾನು ಕಾಯಿಸ್ಕೊಡ್ತೀನಿ, ನೀನು ಕೂಗ್ಬೇಡ ಪದ ಪದೇ.
ಬಂದು ಹೋಗ್ಬಿಟ್ಲು. ಕುಡಿಯೋವಷ್ಟು ಬಿಸಿ ನನಗೆ ಇವಾಗಲೇ ಕುಡಿಬೇಕು. ಅವಳು ಜಾಸ್ತಿ ಬಿಸಿ ಮಾಡಿಬಿಟ್ರೆ ತಿರ್ಗಾ ಕಾಯ್ಕೊಂಡು ಕುತ್ಕೊಬೇಕು. ಬಿಸಿ ಇರಬೇಕು, ಇವಾಗಲೇ ಕುಡಿಬೇಕು. ಅದಕ್ಕಿಂತ ಜಾಸ್ತಿ ಬಿಸಿ ಇದ್ದರೆ ಕಾಯ್ಕೊಂಡು ಕುತ್ಕೊಳ್ಳೋಕೆ ನನಗಾಗಲ್ಲ, ನನಗೆ ಇವಾಗಲೇ ಕುಡಿಬೇಕು. ಆವಾಗಲೇ ಬೆಳಗ್ಗೆನೇ ಎದ್ದೆ ನಾನು ಐದೂವರೆಗೆ. ಎದ್ಬಿಟ್ಟು ನನ್ನ ಮಗನಿಗೆ ಕಸ ತಗೊಂಡೋಗಿ ಹಾಕಕ್ಕೆ ಹೇಳಿ ತಿರ್ಗಾ ಬಂದು ಮಲ್ಕೊಂಡ್ಬಿಟ್ಟೆ. ಫುಲ್ ಏನೋ ವೆದರ್ ಇವತ್ತು ಕೂಲ್ ಕೂಲ್ ಕೂಲ್, ಮಳೆ ಬರುತ್ತೆ ಅನಿಸುತ್ತೆ, ಚಳಿ ಚಳಿ. ಅದಕ್ಕೆ ಸುಮ್ಮನೆ ಮಲ್ಕೊಂಡ್ಬಿಟ್ಟೆ ಒದ್ಕೊಂಡು. ಇವಾಗ ನನ್ನ ಮಗಳು ಬಿಸಿ ನೀರು ತಂದಮೇಲೆ ಎದ್ದೋಳದು. ಓಕೆ ಫ್ರೆಂಡ್ಸ್, ಬಿಸಿ ನೀರು ಕುಡ್ಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ ನಾನು. ಇವಾಗ ಬಿಸಿ ನೀರು ಕುಡಿಯೋದು. ಆ ಬಿಸಿ ನೀರು ಕುಡ್ದಾಗ ಒಂಥರ ಚಳಿ ಎಲ್ಲ ಹೋಗ್ಬಿಡುತ್ತೆ, ಚೆನ್ನಾಗಿರುತ್ತೆ, ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ.
ಆನ್ ಮಾಡು.
ಅನ್ನಕ್ಕಿಕ್ಕು ಚಿಂಟು,
ಆ,
ಅನ್ನಕ್ಕಿಕ್ಬಿಡು, ಸಾರು ಐತಲ್ಲ. ಇವತ್ತು ಅನ್ನ ಮಾಡಿದ್ರೆ ಸಾಕು, ಸಾರು ಐತೆ, ಪಲ್ಯ ಐತೆ. ಯಾರು ಮಾಡ್ತಾರೆ ಇವತ್ತು ಸಂಡೆ, ಏನು ತಿಂಡಿ ಮಾಡಲ್ಲ ನಾನು. ನಿನ್ನೆ ಬಸ್ಸಾರು ಮಾಡಿದ್ದು ಸಖತ್ತಾಗಿತ್ತು, ಬೆಳ್ಳುಳ್ಳಿನೇ ಇರಲಿಲ್ಲ. ಬೆಳ್ಳುಳ್ಳಿ ನಾನ್ನೂರು ರೂಪಾಯಿ ಕೆ ಜಿ ಆಗೈತಂತೆ, ಅದಕ್ಕೆ ಬೆಳ್ಳುಳ್ಳಿನೇ ಹಾಕಿಲ್ಲ, ಹಂಗೆ ಮಾಡಿದ್ದೀನಿ. ಆದರೂ ಎಷ್ಟು ಚೆನ್ನಾಗೈತೆ. ಮಾಡ್ತೀಯಾ ಚಿಂಟು?
ಆ?
ಅನ್ನ ಮಾಡು.
ಅವನ್ ಮಾಡ್ತಾನೆ.
ಅವನು ಹೇಳದ್ನಾ?
ಹ್ಞೂ, ಕೇಳ್ದ ಏನು ಅಂತ.
ಸಿಂಗಲ್ ಒಂದು ಅನ್ನ ಮಾಡಕ್ಕೆ ಹೇಳಿದ್ದು, ಅಲ್ಲಿ ವಾರ್ ಸ್ಟಾರ್ಟ್ ಆಯಿತು, ನೀನು ಮಾಡು ನೀನು ಮಾಡು ಅಂತ ಅವರಿಬ್ಬರಿಗೂ. ನನ್ನ ಮಗಳನ್ನ ಚಿಂಟು ಚಿಂಟು ಅಂತ ಕರಿತೀನಲ್ಲ, ಅದು ಪೆಟ್ ನೇಮು. ಅವಳ ಹೆಸರು ವೈಷ್ಣವಿ, ವೈಷ್ಣವಿ ಅಂತ ಅವಳಿಗೆ ಹೆಸರಿಟ್ಟಿರೋದು. ಚಿಂಟು ಚಿಂಟು ಅಂತ ಕರೆಯೋದು ಬೇರೆ ಹೆಸರು. ಆ ಚಿಂಟು ಅಂತ ಕರೆಯೋ ಹೆಸರಿಗೇನೆ ಒಂದು ಇಷ್ಟುದ್ದ ಸ್ಟೋರಿ ಇದೆ, ನಾನೇ ಇಟ್ಟಿರೋದು ಚಿಂಟು ಅಂತ. ನಮ್ಮ ಮನೇಲಿ ಟಿ ವಿ ಇರಲಿಲ್ಲ. ಫಸ್ಟ್ ಟೈಮು ಟಿ ವಿ ತಗೊಂಡು ಬಂದು ಸನ್ ಡೈರೆಕ್ಟ್ ಕೇಬಲ್ ಹಾಕ್ಸಿದ್ದು ನಾವು. ಅವಳಿನ್ನೂ ಆವಾಗ ಚಿಕ್ಕ ಪಾಪು, ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ಇರಬೇಕು ಆವಾಗ, ಒಂಬತ್ತು ತಿಂಗಳ ಒಂದು ವರ್ಷ ಇರಬೇಕು ಆವಾಗ ಟಿ ವಿ ತಗೊಂಡು ಬಂದು ಸ ಕೇಬಲ್ ಹಾಕ್ಸಿದ್ದು ಸನ್ ಡೈರೆಕ್ಟ್. ಆವಾಗ ಹಾಕ್ಸಿದಾಗ ಅದರಲ್ಲಿ ಚಿ ಚಿಂಟು ಚಾನಲ್ ಬಂತು, ಗೊಂಬೆಗಳ ಚಾನಲ್.
ಆವಾಗ ಅವಳನ್ನ ಅದ್ರ ಮುಂದೆ ಕುಂಡ್ರಿಸ್ಬಿಟ್ಟು ನಾನು ಏನು ಕೆಲಸ ಬೇಕಾದರೂ ಮಾಡ್ಕೊಬೋದಿತ್ತು. ಅವಳು ಆ ಗೊಂಬೆನ ನೋಡ್ಕೊಂಡಿರ್ತಾಯಿದ್ಲು. ನಮ್ಮ ಮನೆಗೆ ಕೇಬಲ್ ಹಾಕ್ಸಿ ಚಿಂಟು ಚಾನಲ್ ಗೊಂಬೆದು ಬಂದಿದ್ದ ಖುಷಿಗೆ ನಾನೇ ಅವಳಿಗೆ ಚಿಂಟು ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಇಲ್ಲಿ ತನಕ ಚಿಂಟು ಚಿಂಟುನೇ ಬಂದ್ಬಿಟ್ಟೈತೆ. ಎಷ್ಟೋ ಸತಿ ಅದು ಕರೆಯೋದು ಬೇಡ, ಸ್ಟಾಪ್ ಮಾಡೋಣ ಅಂತ ಅನ್ಸಿದ್ರು ಮಾಡೋಕ್ಕಾಗೋದೇ ಇಲ್ಲ. ಒಂದು ದಿವಸ ಒಂದು ಸಿಂಗಲ್ ಡೇನೂ ಅವಳ ಹೆಸರಿಟ್ಟು ಕರೆದೇ ಇಲ್ಲ ನಾವು. ವೈಷ್ಣವಿ ಅಂತ ಅವಳ ಹೆಸರು, ಚಿಂಟು ಅಂತ ಕರೆಯೋದು. ನಮ್ಮ ಮನೆಗೆ first time Sun Direct cable ಹಾಕ್ಸಿದಾಗ ಚಿಂಟು channel ಬಂತಲ್ಲ, ಅವತ್ತಿಂದ ಅವಳನ್ನ ಚಿಂಟು ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ತುಂಬ ಇಷ್ಟ ಇತ್ತು ಚಿಂಟು ಚಾನಲು. ಯಾಕೆಂದರೆ ಅವಳಿನ್ನೂ ಪಾಪು ಅಲ್ವಾ, ಆವಾಗ ಆ ಗೊಂಬೆ ಹಾಕಿ ನಾನೇನು ಬೇಕಾದರೂ ಕೆಲಸ ಮಾಡ್ಕೊಬೋದು ಅಂತ ಹೇಳಿ ಹಾಕ್ಸಿದ್ದಲ್ವ, ಅದಕ್ಕೆ ಅವತ್ತಿಂದ ಅವಳಿಗೆ ಚಿಂಟುನೇ ಕರೆಯೋದು. ಅವಳ ಹೆಸರು ವೈಷ್ಣವಿ. ಇವಾಗ ಬೇಗ ಬೇಗ ಬಿಸಿ ನೀರು ಕುಡಿಯೋಣ, ಇಲ್ಲಾಂದರೆ ಆ ತಣ್ಣಗಾಗ್ಬಿಡುತ್ತೆ. ನಾನು ಬಿಸಿ ನೀರು ಕುಡಿದು ಆಮೇಲೆ ಸಿಗ್ತೀನಿ. ನೋಡಿ, ನೆನ್ನೆ ಮಾಡಿದ ಬಸ್ಸಾರು ಇನ್ನು ಇಷ್ಟೊಂದಿದೆ, ಅದಕ್ಕೆ ಇವತ್ತೇನು ಮಾಡಲ್ಲ. ಇದಕ್ಕೇನೆ ನನ್ನ ಮಗಳಿಲ್ಲಿ ಅನ್ನ ಮಾಡಿದ್ದಾಳೆ. ಪಲ್ಯ ಇಲ್ಲೇ, ಪಲ್ಯ ಒಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ಇದಕ್ಕೆ ಹಾಕಿ ಇಟ್ಟಿದ್ದೀನಿ. ಗೋರಿಕಾಯಿ, ಹೆಸರು ಕಾಳು, ತೊಗರಿಬೇಳೆ ಹಾಕಿ ಮಾಡಿದ್ದೆ, ಇದಿಷ್ಟೇ ಮಿಕ್ಕಿತ್ತು. ಸಾರು ಬಿಸಿ ಆಗಲಿ. ಒಂದು ಸ್ವಲ್ಪ ಪಾತ್ರೆ ಐತೆ ಅಷ್ಟೇ. ನೆನ್ನೆನೇ ಎಲ್ಲ ಪಾತ್ರೆ ವಾಶ್ ಮಾಡಿದೆ, ಒಂದು ಸ್ವಲ್ಪ ಐತೆ. ಪಾತ್ರೆ ಆಮೇಲೆ ತೊಳಿಬೇಕು. ಹೋಗಿ ರೆಡಿ ಆಗು, ಡ್ಯಾನ್ಸ್ ಆಡ್ತಾ ಇದೆಯಾ? ಟ್ಯೂಷನ್ಗೆ ಟೈಮ್ ಆಯಿತು, ಡ್ಯಾನ್ಸ್ ಆಡ್ತಾವಳೆ. ಈಗ ತುಳಸಿ ಗಿಡ ನೋಡೋಣ, ಬಿಸಿಲು ಬಂದೈತೆ. ಬಾ ಚಿನ್ನ, ತಿರುಗ್ಸಿದನ್ನ ನೋಡಿದೆಲ್ಲ ಬಿದ್ದೋಗೈತೆ. ಬ್ರಷ್ ಎಲ್ಲ ತೊಳೆದು ಇಲ್ಲೇ ಇಟ್ಟಿದ್ದೀನಿ. ಒಣಗೈತೆ ಚೆನ್ನಾಗಿ. ಮಳೆ ಬಂದೆಲ್ಲ ನೀರು ಒರೆಸ್ಬೇಕು. ಬಾ ಚಿನ್ನು, ಇದು ತಿರುಗ್ಸು. ಈ ಕಡೆ ನೋಡಿ, ಈ ಕಡೆ ಆ ಕಡೆ ಮಾಡಬೇಕು, ಒರೆಸ್ಬಿಟ್ಟು ಮಾಡಬೇಕು. ಮೊದಲು ಇಲ್ಲಿತ್ತು ಹೆಗ್ಗಣ, ಗಿಡನೇ ಬಿಡ್ತಾ ಇರಲಿಲ್ಲ, ಅದಕ್ಕೆ ಇವಾಗ ಇಟ್ಟಿಗೆ ಇಕ್ಕಿ ಈ ಥರ ಇಟ್ಟಿರೋದು.
ಇದನ್ನ ತಿರುಗಿಸಿ ಇವಾಗ ಪೈಂಟ್ ಮಾಡಬೇಕು. ತಿರುಗಿಸು, ಹುಷಾರಾಗಿ ತಿರುಗಿಸು, ತಿರುಗಿಸು. ಏನಾಯಿತು? ನಾನೇ ದೊಡ್ಡ ಇದು ಅನ್ನೋ ಥರ ಮಾಡಬೇಡ. ಇವಾಗ ಎರಡು ಕಡೆ ಹೊಡಿಬೋದಲ್ಲ. ಆ ಪೈಂಟ್ ತಗೊಂಬ ಚಿಂಟು, ಆ ಕಿಟಕಿಲ್ ಐತೆ ನೋಡು. ರೆಡಿ ಆಗಿ ಟೈಮ್ ಆಯ್ತು, ಊಟ ತಿನ್ನು. ಸಾರು ನೋಡಿ ತಿರ್ಗ್ಸು. ಆ ಬ್ರಷ್ ಕೊಡು, ಆ ಬ್ರಷು ಬ್ರಷ್ನ ತೋರಿಸ್ಕೊಂಡು ಕೊಡ್ಬೋದು, ದೊಡ್ಡದು. ಅಯ್ಯೋ ಇದು ಗಟ್ಟಿ ಆಯ್ತು. ಗಾಳಿ ಐತಲ್ಲ, ಪೈಂಟ್ ಗಟ್ಟಿ ಆದ್ರೆ. ಚಿಂಟು, ಒಂದು ಸ್ಪೂನ ಚಾಕನ ಕೊಡು ಇದು ತೆಗಿಯೋಕ್ಕೆ. ಇದು ನೋಡಿ, ಇದು ಗೋಡೆ ಸೈಡ್ ಇದ್ದಿದ್ದಕ್ಕೆ ಇಲ್ಲೆಲ್ಲ ಸರಿಯಾಗಿ ಕಾಣಿಸೇ ಇಲ್ಲ ಪೈಂಟ್ ಮಾಡೋಕ್ಕೆ. ಇದಕ್ಕೂ ಮಾಡ್ಬೇಕು ಇವಾಗ. ಇಲ್ಲ ಮಳೆಗೆ ಹೋಯ್ತಾ ಚಿನ್ನು? ಅಲ್ಲ
ಹಿಂಗೆ ಹಿಂಗೆ ಹಿಂಗೆಲ್ಲ ಮಾಡು ಮುಖನ, ಹಿಂಗೆ ಹಿಂಗೆಲ್ಲ ಮಾಡು.
ಆ ಬಿಸಿಲು ನೋಡಿ, ಎಷ್ಟೊಂದು ಬಿಸಿಲು ಬಂದಿದೆ ಇವಾಗ.
ಫಸ್ಟ್ ಮೇಲೆ ಮೇಲೆ ಅಷ್ಟೇ ಬೇಡ, ಆಫ್ ಮಾಡ್ತಾ ಇದ್ದೆ. ಆಫ್ ಮಾಡಲ?
ಇರಲಿ ಇರು ಸ್ವಲ್ಪ. ಏನು
ಐದು ನಿಮಿಷ ಆಯಿತು.
ಅಲ್ಲ, ಏನು ನೀನೇನು ಸೌದೆ ಊರೋ ಕೆಲಸ ಮಾಡ್ತಾ ಇದೀಯಾ? ಹೊತ್ಕೊಂಡು ನಿಂತ್ಕೊಳಕ್ಕಾಗದ? ನೀನು ಈಗ ಕೇಳಿಸ್ತೀನಿ ಬೇಗ, ಫೋಟೋ ತೆಗ್ದಿದ್ದಾಯ್ತಾ ಅಂತ.
ದೇವ್ರ ಅರ್ಶಿಣದಲ್ಲಿ ಬಟ್ಟೆಲ್ಲ ಕಣ್ಣೆಲ್ಲ ಇಕ್ಕಿದ್ರೆ ಹಂಗಿರ್ತೈತೆ. ಹಾಂ, ಹಂಗಿರ್ತೈತೆ ಚಿನ್ನು.
ಭೂತ ಥರ ಇರ್ತೈತೆ. ಬರೀ ದಿಕ್ಕಿದ್ರೆ ಪೈಂಟ್ ಹೊಡ್ದು ಇಕ್ಕಿದೀಯ.
ಏನು
ಅದು ಹಂಗೆ ಇಕ್ಬೇಕಾಯ್ತು, ರೆಡ್ ಪೈಂಟ್ ಹೊಡ್ದು ಅದ್ರ ಮೇಲೆ ಇಕ್ಕೋದು.
ಅದೇನೆ ರೆಡ್ ಪಾಯಿಂಟ್ ಮೇಲೇನೆ.
ಎಲ್ಲ ಫುಲ್ಲು ಸುತ್ತ ರೆಡ್ ಇರ್ತೈತಲ್ಲ.
ಹ್ಞೂ, ಇರಲಿ.
ಇಕ್ಕು, ನನಗೆ
ಕಣ್ಣು ಪಟ್ಟು
ಹುಚ್ಚಿ ಅನ್ಕೊಂತಾರೆ.
ಅನ್ಕಂಡ್ಲಿ ಬಿಡು. ಕಣ್ಣು ಬಟ್ಟು ಇಟ್ಟರೆ ಹ್ಯಾವಿಸ್ ಇರುತ್ತೆ. ಸಾಕು, ಅಪ್ ಮಾಡು, ಸಾಕು. ನೀರು ಯಾರು ಗಿಡಕ್ಕೆ ಉಯ್ಬೇಡ್ರಿ, ನಾನೇ ಉಯ್ಬೇಕು, ಗೊತ್ತಾಯ್ತಾ? ನೋಡಿ ಫ್ರೆಂಡ್ಸ್, ಇದು ನೀರಲ್ಲ, ಬ್ರಷ್ ತೊಳೆಯೋದು. ಏನಿದು? ಟರ್ಪೆಂಟೈಲ. ಇವಾಗ ಬ್ರಷ್ನ ಈ ಥರ ತೊಳೆಯೋದು ನೋಡಿ, ಫುಲ್ ಆಯ್ತು. ಅದಕ್ಕೆ ಯೆಲ್ಲೋ ಕಲರು ಹಾಕ್ಬೇಕು. ಅದಕ್ಕೆ ಯೆಲ್ಲೋ ಕಲರ್ದು ಬೊಟ್ಟಿಡಬೇಕು, ಅದು ಆರದ ಮೇಲೆ ಇಡ್ತೀನಿ. ಅದನ್ನು ಕಲಿಸ್ಬಿಟ್ಟು ಹಂಗಿಟ್ರೆ ಸಾಕು, ಫುಲ್ ಆವಿಯಾಗಿ ಖಾಲಿ ಆಗ್ಬಿಟ್ಟಿರುತ್ತೆ, ಅದರಲ್ಲಿ ಇರೋದೇ ಇಲ್ಲ ಬ್ರಷ್ ತೊಳೆಯೋಕ್ಕೆ.
ಈಗ ಮಾತ್ರ ಮುಚ್ಚಬೇಡ, ಆವಿಯಾಗಿ ಹೊಲ್ಟೋಗ್ಲಿ ಅದು.
ಇಲ್ಲೆಲ್ಲ ಆಯಿತು ನೋಡಿ, ಇವಾಗ ಇದೆಲ್ಲ ಇಲ್ಲೆಲ್ಲ ಆಗ್ಬಿಡ್ತು ಪಾಡವಲ್ಲ. ವಾಪಸಿ ಗೋಯಿಂಗ್ ಔಟ್.
ಬಾಟ್ಲು ಇವಾಗ ಮುಚ್ಚಬೇಡ, ಅದು ಆವಿಯಾಗಿ ಹೊಲ್ಟೋಗ್ಲಿ.
ಬಾಟ್ಲು ಮುಚ್ಚಿಲ್ಲ ಅಂದರೆ ಎಲ್ಲ ಖಾಲಿ ಆಗಿರುತ್ತೆ.
ನೋಡ್ತಾವ್ರೆ.
ಯಾರು ಪೈಂಟ್ ಮಾಡಿದ್ದಾಯ್ತು. ನೆಕ್ಸ್ಟ್ ಅದು ಒಣಗಿದ ಮೇಲೆ, ಇವತ್ತು ಗಾಳಿ ಚೆನ್ನಾಗಿದೆ, ಬೇಗ ಒಣಗುತ್ತೆ. ಅದು ಒಣಗಿದ ಮೇಲೆ ಆಮೇಲೆ ಯೆಲ್ಲೋ ಕಲರ್ ಯೆಲ್ಲೋ ಕಲರಲ್ಲಿ ಬೊಟ್ಟಿಡ್ತೀನಿ. ಆಮೇಲೆ ಇಲ್ಲಿ ನೋಡಿ ಲಕ್ಷ್ಮಿ ಇದೆ. ಈ ಲಕ್ಷ್ಮಿಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಲಕ್ಷ್ಮಿಗೆ ಬೊಟ್ಟೆಲ್ಲ ಇಟ್ಬಿಡೋದ. ಹಾಂ, ಓಕೆ, ಬ್ರಷ್ ಕ್ಲೀನ್ ಆಯಿತು ಆಯಿತು ಆಯಿತು. ಇದೊಂದು ಬ್ರಷ್, ಇದೊಂದು ಬ್ರಷ್ ಅವತ್ತು ತಗೊಂಡು ಬಂದಿದ್ದು ಹತ್ತತ್ತು ರೂಪಾಯಿ ನೋಡಿ. ಇದು ಒಡೆಯೋಕ್ಕೆ, ಇದು ರಂಗೋಲಿ ಬರೆಯೋಣ. ಹಾಂ, ಪೈಂಟ್ ಐತಲ್ಲ, ರಂಗೋಲಿ ಬರೆಯೋಣ ಅಲ್ಲಿ ಚಿನ್ನು,
ಹ್ಞೂ.
ರಂಗೋಲಿ ಬರೆಯೋಣ ಅಲ್ಲಿ ಬಾಕ್ಲಲ್ಲಿ. ಆದರೆ ಎಲ್ಲ ತುಳಿದು ಅಳಿಸ್ಬಿಡ್ತಾರೆ. Okay, come inside.
ಓಕೆ, ಇನ್ನ ಮಾಡ್ತಾನೆ ಇರು ವಿಡಿಯೋ, ಯಾಕೆಂದರೆ ಒಂದು ಹತ್ತು ಹದಿನೈದು ನಿಮಿಷ
ನಿನಗೆ ಕಳ್ಸೋಕ್ಕೆ ನಲ್ವತ್ತು ಐವತ್ತು ಎಮ್ ಬಿ ಆತೈತೆ ನಂದು.
ಆಗಲಿ ಆಗಲಿ ಆಗಲಿ.
ನೀನು ಡೌನ್ಲೋಡ್ ಮಾಡೋಕ್ಕಾಗಲ್ಲ.
ಈ ಬ್ರಷ್ ಇಲ್ಲೇ ಹಾಕಿರ್ತೀನಿ, ಇಲ್ಲೇ ಇರಲಿ. Come inside. ಅಯ್ಯೋ ಬೇಬಿ ಏಂಜಲ್ ಇಲ್ಲಿದ್ದಾಳೆ. ಅಯ್ಯೋ, ಈ ಯೆಲ್ಲೋ ಕಲರ್ ಯಾವ್ದು ತೆಕ್ಕೊಂಡಿದ್ಯಾ ಅಪ್ಪ? ಆ ನೋಡಿ ಇಲ್ಲಿ ತೋರ್ಸು, ಈ ಕಡೆ ಬಾ. ಕೈಗೆ ನೋಡಿ, ಈ ಫ್ರಾಕಿ ತಂದಾಗ ಇವಳು ಈ ಇಷ್ಟಿದ್ಲು. ಈ ಫ್ರಾಕ್ ಹಾಕಿದ್ರೆ ಇವಳೇ ಕಾಣಿಸ್ತಾ ಇರ್ಲಿಲ್ಲ, ಮುಳುಗೋಗ್ತಾ ಇದ್ಲು. ಇವಾಗ ನೋಡಿ ಫ್ರಾಕ್ ಚಿಕ್ಕದಾಗ್ಬಿಟ್ಟೈತೆ. ಈ ಫ್ರಾಕ್ ತಂದಾಗ ಈ ಫ್ರಾಕ್ ಒಳಗಡೆ ಹೋಗ್ತಾ ಇದ್ಲು, ಅವಳೇ ಕಾಣ್ತಾ ಇರ್ಲಿಲ್ಲ. ಇವಾಗ ಫ್ರಾಕೇ ಚಿಕ್ಕದಾಗ್ಬಿಟ್ಟೈತೆ. ಇವಳು ನನ್ನ ಬೇಬಿ ಏಂಜಲ್ ನೋಡಿ, ಒಂದು ಫೋಟೋ. ಈ ಗೂಬೆ ತೆಗ್ದೆ ಅಂತಾನೂ ಹೇಳಲ್ಲ, ತೆಗ್ದಿಲ್ಲ ಅಂತಾನೂ ಹೇಳಲ್ಲ. ನಾವ್ ಹಿಂಗೇ ಇರೋದಾ? ಹಾಗೆ ಮಾಡು ಸಾಕು.